ನಮಸ್ಕಾರ ಎಲ್ಲರಿಗೆ, ಭಾಗ್ಯ ಕಿಚನ್ಗೆ ಸ್ವಾಗತ. ಇವತ್ತೊಂದು ಅಕ್ಕಿ ತೊಗೊಂಡಿದ್ದೀನಿ, ಸೊಸೈಟಿ ಅಕ್ಕಿ. ನಾಳೆ ಕಾಯಿ ದೋಸೆ ಮಾಡುವಂತ ಚೆನ್ನಾಗಿರ್ತದೆ, ಸಾಫ್ಟಾಗಿ, ಅದೇ ಅಷ್ಟು ಚೆಂದ ಇರ್ತದೆ, ತಿನ್ಲಿಕ್ಕೆ ಕೂಡ ಸೂಪರಾಗಿರ್ತದೆ. ತಿಂತಾ ಇದ್ದರೆ ಇನ್ನೂ ಸಹ ತಿನ್ಬೇಕು ಅನಿಸ್ತದೆ, ಅಷ್ಟು ಚೆನ್ನಾಗಿರ್ತದೆ. ನಾನೊಂದು ಮೂರು ಲೋಟ ಸೊಸೈಟಿ ಅಕ್ಕಿ ತೊಗೊಂಡು ನೆನೆ ಹಾಕ್ತಾಯಿದ್ದೀನಿ. ಒಂದು ನಾಲ್ಕು ಗಂಟೆ ಐದು ಗಂಟೆ ನೆನೆಸಿ ಅದರಲ್ಲಿ ಒಟ್ಟಿಗೆ ಒಂದು ಲೋಟ ಅವಲಕ್ಕಿ ಹಾಕಿ ಅವಲಕ್ಕಿ ಹಾಕಿ ನೆನೆಸಿ, ಗಟ್ಟಿ ಅವಲಕ್ಕಿ ಇದ್ದರೆ ಇದ್ರೊಟ್ಟಿಗೆ ನೆನೆಸ್ಕೊಳ್ಳಿ. ತಿಳು ಅವಲಕ್ಕಿ ಇದ್ದರೆ ಆವಾಗಲೇ ಒಂದು ಹತ್ತು ನಿಮಿಷ ನೆನೆ ಇಟ್ಟರೆ ಸಾಕು, ಅದು ಬೇಗ ನೆನೀತದೆ. ಒಂದು ನಾಲ್ಕು ಸಲ ತೊಳ್ಕೊಂಡು ಬರುವ ಧೂಳು ಹೋಗೋ ತನಕ. ಒಂದು ಸ್ಪೂನಷ್ಟು ಮೆಂತ್ಯ ಹಾಕ್ತಾಯಿದ್ದೀನಿ. ಯಾವಾಗಲೂ ಉದ್ದಿನ ದೋಸೆ ತಿಂದು ತಿಂದು ಬೇಸರ ಆಗಿತ್ತು ಅಂದಾಗ ಈ ಥರ ಕಾಯಿ ದೋಸೆ ಮಾಡಿ ತಿಂದು ನೋಡಿ ಮತ್ತೆ ಮತ್ತೆ ಮಾಡ್ಕೊಳ್ತೀರಿ. ಈಗ ಒಂದು ನಾಲ್ಕು ಗಂಟೆ ನೆನೆ ಇಟ್ಬಿಡುವ, ಮತ್ತು ಮುಚ್ಚಿಟ್ರಿ ನಾಲ್ಕು ಗಂಟೆ ನೆನೆಸಿ ಮತ್ತು ಒಂದು ರುಬ್ಬಬೇಕಾದ್ರೆ ಅವಲಕ್ಕಿನ ಸಾಫ್ಟ್ ತೊಗೊಳ್ತೀನಿ ನಾನು, ಅದನ್ನು ನೆನೆಸಿ ತೊಗೊಳ್ತೇನೆ. ಗಟ್ಟಿ ಅವಲಕ್ಕಿ ಇದ್ದರೆ ನೀವು ಆವಾಗಲೇ ಈ ಅಕ್ಕಿ ಒಟ್ಟಿಗೆ ನೆನೆಕಿ ಅದನ್ನು ಒಟ್ಟಿಗೆ ರುಬ್ಬೋದು. ಸಾಯಂಕಾಲ ಐದು ಗಂಟೆ ಆಗಿದೆ, ಅಕ್ಕಿ ರುಬ್ತಾ ಇದ್ದೀನಿ. ಈಗ ಒಂದು ಕಪ್ಪಷ್ಟು, ಯಾವ ಕಪ್ಪಲ್ಲಿ ಅಕ್ಕಿ ತೊಗೊಂಡಿದ್ದೆ ಅದೇ ಕಪ್ಪಲ್ಲಿ ಒಂದು ಕಪ್ ಅವಲಕ್ಕಿ ತೊಗೊಂಡು ನೆನೆಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಈಗ ಒಂದು ಕಪ್ಪಲ್ಲಿ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಅದೇ ಕಪ್ಪಲ್ಲಿ ಒಂದು ಕಪ್ಪು. ಯಾವ ಕಪ್ಪಲ್ಲಿ ಅಕ್ಕಿ ತೊಗೊಂಡಿರ್ತೀರಿ ಅದೇ ಕಪ್ಪಲ್ಲಿ ಹಾಕಬೇಕು ಎಲ್ಲದು ಅಳತೆ ಮಾಡಿ. ಮೂರು ಕಪ್ಪು ಅಕ್ಕಿ ಹಾಕಿದ್ದೆ ಎಲ್ಲ, ಮತ್ತು ಇದು ಅವಲಕ್ಕಿ ಒಂದು ಕಪ್ಪು, ತೆಂಗಿನಕಾಯಿ ಒಂದು ಕಪ್ಪು ರುಬ್ಲಿಕ್ಕೆ ಹಾಕ್ಕೊಳ್ಳುವ. ಈಗ ನಾನು ಗ್ರೈಂಡ್ರಲ್ಲಿ ಹಾಕ್ತಾಯಿದ್ದೀನಿ, ನೀವು ಬೇಕಿದ್ದರೆ ಮಿಕ್ಸಿಯಲ್ಲಿ ಕೂಡ ಅರಿಬೋದು. ಅಕ್ಕಿ, ಅವಲಕ್ಕಿ, ತೆಂಗಿನಕಾಯಿ ಎಲ್ಲ ಒಟ್ಟೊಟ್ಟಿಗೆ ಹಾಕಿ ಗ್ರೈಂಡ್ರಲ್ಲಿ ನುಣ್ಣಗೆ ನೈಸಾಗ ಪುಡಿ ಮಾಡಬೇಕು. ಪೇಸ್ಟ್ ಆಗಿದೆ. ಈಗ ಈ ಥರ ನುಣ್ಣಗೆ ಪೇಸ್ಟ್ ಆಗಬೇಕು, ತರಿ ತರಿ ಇರಬಾರ್ದು. ಈ ಹದ ಬರಬೇಕು ಹಿಟ್ಟು, ಈ ಹದ ಇದ್ದರೆ ಸಾಕು. ತಗೊಳ್ಳುವ ಈಗ ಕಡೆಗೆ ತೆಗೆದು ಕಲಸಿ ಮುಚ್ಚಿಡುವ. ಕಡೆಗೆ ತೆಗೆದಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡಿ ಇಡುವ. ಈಗ ಚಳಿಗಾಲ ಆಗೋದ್ರಿಂದ ರಾತ್ರಿನ ಉಪ್ಪು ಹಾಕ್ಕೊಂಡ್ರೆ ಚೆನ್ನಾಗಿ ಉದಿಗೆ ಬರ್ತದೆ. ಈಗ ಉದ್ದಿನ ಬೇಳೆ ಕೂಡ ಹಾಕಿರಂಗಿಲ್ಲಲ್ಲ, ಚಂದ ಆಗ್ತದೆ ಉಬ್ಬಿ. ನೋಡಿ, ಈ ಹದ ಇರ್ಬೇಕು ಹಿಟ್ಟು. ಈಗ ಮುಚ್ಚಿಟ್ಬಿಡುವ, ಬೆಳಗ್ಗೆ ನೋಡುವ ಮತ್ತೆ. ಚೆನ್ನಾಗಿ ಬಂದಿದೆ ನೊರೆ ನೊರೆಯಾಗಿ. ನೋಡಿ, ಈ ಥರ ಬರಬೇಕು ಹಿಟ್ಟು. ಈ ಥರ ಬಂದರೆ ಚೆನ್ನಾಗಿ ದೋಸೆ ಬರ್ತದೆ. ಈಗ ದೋಸೆ ಹಾಕ್ಕೊಳ್ಳುವ. ಜಾಸ್ತಿ ಸೌಟು ಆಡಿಸ್ಲಿಕ್ಕೆ ಹೋಗಬೇಡಿ. ಈ ಥರ ಆದಮೇಲೆ ಉಪ್ಪು ರಾತ್ರಿನೇ ಹಾಕಿಟ್ಟಿದ್ದೆ, ಏನು ಹಾಕ್ಲಿಕ್ಕಿಲ್ಲ ಈಗ. ಇದಕ್ಕೆ ದೋಸೆ ಮಾಡುವ. ಫಸ್ಟಿಗೆ ಒಂದು ದೋಸೆ ಚಿಕ್ಕದಾಗಿ ಹಾಕಿ ತೋರಿಸ್ತಾ ಇದ್ದೀನಿ. ಮೇಲೆ ಹಿಂಗೆ ತೀಡ್ಲಿಕ್ಕಿಲ್ಲ, ಇಷ್ಟೇ ಬಿಡೋದು. ಅದನ್ನ ಮೇಲೆ ಮುಚ್ಚಿ ಬೇಯಿಸ್ಕೊಳ್ಳಿ. ಯಾವ ಥರ ತುತ್ತು ತುತ್ತಾಗಿ ಬಂದಿದೆ, ಈ ಥರ ಬಂದರೆ ಆಯಿತು, ಹೊಳಸಿ ಹಾಕ್ಕೊಳ್ಳಿಕ್ಕಿಲ್ಲ ಇದನ್ನ. ದೋಸೆ ಅಷ್ಟು ಸಾಫ್ಟಾಗಿ ಅಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದೇ ಥರ ಮಾಡ್ಕೊಳ್ಳೋ ಎಲ್ಲವನ್ನು. ಕಾವಲಿಗೆ ಎಣ್ಣೆ ಸರಿಯಾಗಿ ಹಚ್ಚಬೇಕು, ಅಂದ್ರೆ ಚೆನ್ನಾಗಿ ಎದ್ದು ಬರ್ತದೆ. ಇಷ್ಟು ಹಾಕಿ ಇಷ್ಟು ಬಿಟ್ಟರೆ ಆಯಿತು. ಮೇಲೆ ಮುಚ್ಚಿ ಉರಿ ಮಾತ್ರ ಮಧ್ಯಮ ಇಟ್ಕೋಬೇಡಿ, ಫಾಸ್ಟಲ್ಲೇ ಇರಲಿ, ಅಂದ್ರೆ ಚೆನ್ನಾಗಿ ಉಬ್ಬಿ ಬರ್ತದೆ ತುತ್ತು ತುತ್ತು ಆಗಿ. ನೋಡಿ, ಇದನ್ನು ಕೂಡ ಬೇದಿದೆ. ಈಗ ತೆಗೆಯುವ ಕಡೆಗೆ ತೆಗೆದು ಇದೇ ಥರ ಮಾಡ್ಕೊಳ್ಳಿ ಎಲ್ಲವನ್ನು. ದೋಸೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ.
ತೂತು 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 ಅದಾಗ ಅದಾಗ ಬೀಳ್ತದೆ. ಆಮೇಲೆ ಮೇಲೆ ಮುಚ್ಕೊಂಡ್ರೆ ಆಯಿತು, ಒಂದು ಮೂವತ್ತು ಸೆಕೆಂಡ್ ಅಷ್ಟೇ, ಚೆನ್ನಾಗಿ ಬರ್ತದೆ. ನೋಡಿ ಯಾವ ಥರ ತೂತು ತೂತು ಹೋಗಿ ಬರ್ತಾಯಿದೆ. ಮೇಲೆ ಮುಚ್ಚಲಿಲ್ಲ ಅಂದರೂ ಇನ್ನೂ ಜಾಸ್ತಿ ತೂತು ಬರ್ತದೆ. ಮೇಲೆ ಮುಚ್ಚೋದು ಅವಶ್ಯಕತೆ ಇಲ್ಲ. ಹೀಗೆ ಬಿಟ್ಟು ಒಂದು ಆಮೇಲೆ ಈ ಥರ ಆಗುವಾಗ ಮುಚ್ಚಬೇಕು. ಅಷ್ಟು ಸೂಪರಾಗಿ ಬರ್ತದೆ ದೋಸೆ. ಎಲ್ಲವನ್ನು ಇದೇ ಥರ ರುಚಿ ರುಚಿಯಾದ ಕಾಯಿ ದೋಸೆ ರೆಡಿ ಆಯಿತು. ನೋಡಿ ಯಾವ ಥರ ಬಂದಿದೆ ಎಲ್ಲವನ್ನು. ಅಷ್ಟು ಸಾಫ್ಟಾಗಿರ್ತದೆ, ತಿನ್ಲಿಕ್ಕೆ ಕೂಡ ಅಷ್ಟು ಸುಲಭ. ಬಾಯಲ್ಲಿ ಇಟ್ಟರೆ ಕರಗ್ತದೆ, ಅಷ್ಟು ಚೆನ್ನಾಗಿರ್ತದೆ ದೋಸೆ. ನೀವು ಸಹ ಟ್ರೈ ಮಾಡಿ ನೋಡಿ ಹೇಗೆ ಬಂತಂತೇಳಿ.